ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಕೇಸ್ಗೆ ಸಂಬಂಧಪಟ್ಟಂತೆ ಅನೇಕ ಬೆಳವಣಿಗೆಗಳಾಗ್ತಾ ಇವೆ. ಎಸ್ಐಟಿ ಅಧಿಕಾರಿಗಳ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. ತನಿಖೆಯಲ್ಲಿ ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಸದನ ಹೆಸರು ಇಲ್ಲಿ ಕೇಳಿ ಬರ್ತಾ ಇದೆ. ತನಿಖೆ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ, ತನಿಖೆಯ ಸಂದರ್ಭದಲ್ಲಿ ಯಾವ್ಯಾವ ರಾಜ್ಯಗಳ ಪ್ರತಿಷ್ಠಿತರಿರ್ಬಹುದು ಅಥವಾ ವ್ಯಕ್ತಿಗಳು ಕನೆಕ್ಟೆಡ್ ಆಗ್ತಾ ಇದ್ದಾರೆ, ಅದನ್ನ ನೀವು ಗಮನಿಸ್ತಾ ಇದ್ದೀರಾ. ಕೇರಳ ಸಂಸದ ಸಂತೋಷ್ ಕುಮಾರ್ ಭೇಟಿ ಮಾಡಿತ್ತಂತೆ ಈ ತಂಡ. ಯಾವ ತಂಡ? ಚಿನ್ನಯ್ಯ ಮಟ್ಟಣ್ಣನವರ್ ಹಾಗೂ ತಿಮ್ರೋಡಿಯವರ ತಂಡ. ಈಗಾಗಲೇ ಅನೇಕ ತಂಡಗಳನ್ನ ನೀವು ಗಮನಿಸ್ತಾ ಇದ್ದೀರಾ ಎಸ್ಐಟಿ ತನಿಖೆಯ ಸಂದರ್ಭದಲ್ಲಿ. ನಾವು ಅವ್ರ ಟೀಮ್ ಇವ್ರ ಟೀಮ್ ಅಂತ ಮೊದಲಿಗೆಲ್ಲರೂ ಕೂಡ ಸ್ಪ್ಲಿಟ್ ಆಗಿದ್ರು, ನಮಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ತನಿಖೆಯ ಸಂದರ್ಭದಲ್ಲಿ ಹೌದು ನಮ್ಮ ಟೀಮೇ, ನಮ್ಮ ಜೊತೆಗೆ ಇದ್ರು, ನಮ್ಮ ಮನೇಲೇ ಇದ್ರು ಅಂತ ಹೇಳ್ಕೊಳ್ತಾ ಇದ್ದಾರೆ. ಈಗ ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಸದರ ಹೆಸರು ಕೂಡ ಈ ಒಂದು ತನಿಖೆಯಲ್ಲಿ ಕೇಳ್ಬರ್ತಾ ಇದೆ. ಜಯಂತ್ ಅವರಿಂದ ಭೇಟಿ ಮಾಡಿಸಿದ್ರಂತೆ. ಭೇಟಿ ವೇಳೆ ಸಂಸದನ ಎದುರು ತಲೆಬುರುಡೆಯನ್ನ ಇಟ್ಟಿತ್ತು ಈ ಗ್ಯಾಂಗ್. ಈ ತಲೆಬುರುಡೆ ಏನಿದೆ, ಚಿನ್ನಯ್ಯ ತೆಗೆದುಕೊಂಡು ಬಂದಂತ ತಲೆಬುರುಡೆ ಡೈರೆಕ್ಟ್ ಆಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದಿಲ್ಲ ಅಥವಾ ಬೆಂಗಳೂರಿಗೆ ಬಂದಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ರಲ್ಲ ಅಲ್ಲಿಗೆ ಬಂದಿಲ್ಲ, ಎಲ್ಲೆಲ್ಲೆಲ್ಲೆಲ್ಲೋ ಹೋಗಿ ಬಂದಿದೆ. ಮಂಡ್ಯ, ದೆಹಲಿ, ತಮಿಳುನಾಡು, ಇದೇ ರೀತಿಯಾಗಿ ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಸದರನ್ನು ಕೂಡ ಭೇಟಿ ಮಾಡಿ ಬಂದಿದೆ. ಎಸ್ಐಟಿ ಅಧಿಕಾರಿಗಳ ತನಿಖೆಯಲ್ಲಿ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆ. ಈ ಕೇಸಲ್ಲಿ ಇನ್ನೂ ಅನೇಕ ಜನರ ಹೆಸರು ಕೇಳಿ ಬರ್ತಾ ಇದೆ. ಚಿನ್ನಯ್ಯನ ಕಸ್ಟಡಿ ಇವತ್ತು ಅಂತ್ಯ ಆಗ್ತಾ ಇದೆ. ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ನೋಡೋಣ. ಮತ್ತೆ ಏನಾದರೂ ಕಸ್ಟಡಿಗೆ ಪಡ್ಕೊಳ್ತಾರಾ, ಮತ್ತೆ ಈಗ ತನಿಖೆಯ ಸಂದರ್ಭದಲ್ಲಿ ಆತ ಏನೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ. ಈಗಾಗಲೇ ಕೆಲವರಿಗೆ ನೋಟಿಸ್ ಅನ್ನ ಕೊಡಲಾಗಿದೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ಕೆಲವರು ವಿಚಾರಣೆಗೆ ಹಾಜರಾಗಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಅನೇಕ ಸ್ಫೋಟಕ ವಿಚಾರಗಳು ಹೊರ ಬಂದಿದ್ದಾವೆ. ಅದರಲ್ಲಿ ಒಬ್ಬೊಬ್ಬರ ಹೆಸರು ಕೇಳಿದ್ರು ಕೂಡ ಇವರಿಗೂ ಈ ಕೇಸ್ಗೂ ಏನ್ ಸಂಬಂಧ ಅಂತ ಪ್ರತಿಯೊಬ್ಬರಿಗೂ ಆಶ್ಚರ್ಯ ಆಗ್ಬೇಕು. ಆ ನಿಟ್ಟಿನಲ್ಲಿ ಕೆಲವರ ಹೆಸರುಗಳು ಕೇಳಿ ಬರ್ತಾ ಇವೆ. ಯೂಟ್ಯೂಬರ್, ಕೇರಳದ ಯೂಟ್ಯೂಬರ್ ಮನಾಫ್ ಹೆಸರು ಕೇಳಿ ಬಂತು. ಅವರಿಗೂ ಈಗಾಗಲೇ ನೋಟಿಸ್ ಅನ್ನ ಕೊಡಲಾಗಿದೆ, ವಿಚಾರಣೆಗೆ ಹಾಜರಾಗಬೇಕು ಅಂತ. ನಿನ್ನೆ ಈದ್ ಮಿಲಾದ್ ಹಬ್ಬ ಇತ್ತು ಅನ್ನುವಂಥ ಕಾರಣಕ್ಕೆ ಅವ್ರು ಹಾಜರಾಗಿಲ್ಲ, ಬಟ್ ಇವತ್ತು ಹಾಜರಾಗುವಂಥ ಸಂದರ್ಭ. ಮತ್ತೊಂದು ಕಡೆ ಸಂತೋಷ್ ಕುಮಾರ್ ಅವರ ಹೆಸರು ಇಲ್ಲಿ ಕೇಳಿ ಬರ್ತಾ ಇದೆ. ಕೇರಳಕ್ಕೂ ಕರ್ನಾಟಕಕ್ಕೂ, ಕರ್ನಾಟಕದ ಬೆಳ್ತಂಗಡಿ ಧಾರ್ಮಿಕ ಕ್ಷೇತ್ರ Dharmasthala, ಇಲ್ಲೆಲ್ಲವೂ ಕೂಡ ಅದು ಹೇಗೆ ಕನೆಕ್ಟೆಡ್ ಆದ್ವು, ಯಾರು ಹೋಗಿ ಭೇಟಿ ಮಾಡಿದ್ರು ಅಂತ ಬಂದಾಗ ಇಲ್ಲಿ ಚಿನ್ನಯ್ಯ ಇವ್ರ ಹೆಸರನ್ನೇ ಬಾಯಿ ಬಿಟ್ಟಿರೋದು. ನಾವು ನಮ್ಮ ತಂಡ ಏನಿದೆ, ನಮ್ಮ ಟೀಮ್ ಏನಿದೆ, ನಾನು ಗಿರೀಶ್ ಮಟ್ಟಣ್ಣನವರು ಇರ್ಬೋದು, ಅದೇ ರೀತಿಯಾಗಿ ಜಯಂತ್ ಟಿ ಅವರು ಇರ್ಬೋದು, ನಾವೆಲ್ಲರೂ ಹೋಗಿ ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಸದ ಆಗಿರುವಂಥ ಸಂತೋಷ್ ಕುಮಾರ್ ಅವರನ್ನು ಕೂಡ ಭೇಟಿ ಮಾಡಿದ್ವಿ ಅಂತ ಹೇಳಿದ್ದಾನೆ. ಹಾಗಾದ್ರೆ ಭೇಟಿ ಮಾಡಿದ್ ಎಲ್ಲಿ, ಯಾವ ಉದ್ದೇಶಕ್ಕೋಸ್ಕರ, ಅವರು ಕೂಡ ಈ ಕೇಸ್ನಲ್ಲಿ ಭಾಗಿಯಾಗಿದ್ದಾರಾ?
ನಿಜಕ್ಕೂ ಕೂಡ ಧಾರ್ಮಿಕ ಕ್ಷೇತ್ರಕ್ಕೆ ಕಳಂಕ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವರು ಹೋರಾಟ ಮಾಡೋದಕ್ಕೆ ಬಂದ್ರ, ಅಥವಾ ಅನ್ಯಾಯ ಆಗಿರುವಂತ ಒಂದು ಹುಡುಗಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಬಂದ್ರ? ಸುಳ್ಳು ಸಾಕ್ಷಿಗಳನ್ನ ಕಲೆ ಹಾಕಿದ್ ಹೇಗೆ? ಇವ್ರ ಪ್ಲಾನಿಂಗ್ ಯಾವಾಗಿಂದ ನಡೆದಿತ್ತು? ಅಷ್ಟೇ ಅಲ್ಲ, ಇಡಿ ಅಧಿಕಾರಿಗಳು ಕೂಡ ಈ ಕೇಸ್ನಲ್ಲಿ ಎಂಟ್ರಿ ಆಗಿದ್ದು ಫಂಡಿಂಗ್ ಆಗಿದೆ ಅನ್ನುವಂಥ ಮಹತ್ವದ ವಿಚಾರ ಬೆಳಕಿಗೆ ಬರ್ತಾ ಇದೆ. ನಿಜಕ್ಕೂ ಫಂಡಿಂಗ್ ಆಗಿದ್ಯಾ? ಈ ಕೇಸ್ನಲ್ಲಿ ಪ್ರತಿಯೊಬ್ಬರಿಗೂ ಕನ್ಫ್ಯೂಷನ್ಸ್ ಇದೆ, ನೋಡುವಂಥ ಪ್ರೇಕ್ಷಕರಿಗೂ ಕೂಡ ಗೊಂದಲಗಳಿವೆ. ಕಾರಣ, ಜೆನ್ಯೂನ್ ಆಗಿ ಹೋರಾಟ ಮಾಡ್ತಾ ಇರೋರು ಯಾರು, ಇಲ್ಲಿ ದುಡ್ಡು ತೆಗೆದುಕೊಳ್ತಾ ಇರೋರು ಯಾರು? ದುಡ್ಡು ತೆಗೆದುಕೊಂಡು ಧಾರ್ಮಿಕ ಕ್ಷೇತ್ರಕ್ಕೆ ವಿರೋಧವಾಗಿ, ಸೌಜನ್ಯ ಪರವಾಗಿ, ಅಂದ್ರೆ ಅನೇಕ ಮಹಿಳೆಯರ ಪರವಾಗಿ, ಕಾಣೆಯಾದವರ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಬಂದವ್ರು ಯಾರು? ನಿಜಕ್ಕೂ ಹೋರಾಟಗಾರರು ಯಾರು? ಸುಳ್ಳು ಹೇಳ್ಕೊಂಡು ಬರ್ತಾ ಇರೋರು ಯಾರು? ಸಾಕಷ್ಟು ಗೊಂದಲಗಳಿದ್ದಾವೆ. ಇದೆಲ್ಲದಕ್ಕೂ ಪರಿಹಾರ SIT ತನಿಖೆ ಸಂಪೂರ್ಣ ಆಗ್ಬೇಕಾಗಿದೆ. ಅದು ನಂತರನೇ ಗೊತ್ತಾಗಬೇಕು. ಅಲ್ಲಿವರೆಗೂ ಕೂಡ ಇಂಥ ಡೌಟ್ಸ್ ಇದ್ದೇ ಇರುತ್ತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಇಲ್ಲಿವರೆಗೂ ಕೂಡ ತನಿಖೆಯನ್ನ ನಾವು ನೋಡಿದಂಥ ಸಂದರ್ಭದಲ್ಲಿ ಒಂದೊಂದು ಮಾಹಿತಿನೂ ಕೂಡ ಸ್ಫೋಟಕವಾಗಿಯೇ ಹೊರಗೆ ಬೀಳ್ತಾ ಇದೆ. ಪಕ್ಕದ ರಾಜ್ಯ ಕೇರಳದ ಮನಾಫ್ ಯೂಟ್ಯೂಬರ್ ಆತನು ಕೂಡ ಇದರಲ್ಲಿ ಭಾಗಿಯಾಗಿದ್ದಾನೆ ಅನ್ನೋದು ನಿನ್ನೆ ಗೊತ್ತಾಯ್ತು. ಈಗ ಮತ್ತೊಂದು ಡೀಟೇಲ್ಸ್ ನೋಡೋದಾದ್ರೆ, ಕಮ್ಯುನಿಸ್ಟ್ ಪಕ್ಷದ, ಕೇರಳದ ಕಮ್ಯುನಿಸ್ಟ್ ಪಕ್ಷದ ಸಂಸದ ಸಂತೋಷ್ ಕುಮಾರ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಅವ್ರ ರೋಲ್ ಏನು ಈ ಪ್ರಕರಣದಲ್ಲಿ?
ಸೌಖ್ಯ, ಹೌದು, ಈ ಪ್ರಕರಣ ಬಹಳ ಮುನ್ನೆಲೆಗೆ ಬರಬೇಕು, ಇದರ ಬಗ್ಗೆ ಬಹಳ ಸೀರಿಯಸ್ ಡಿಸ್ಕಷನ್ ಆಗಬೇಕು, ಪ್ರಮುಖವಾಗಿ ಕರ್ನಾಟಕ ಸರ್ಕಾರಕ್ಕೆ ಒಂದು ಪ್ರೆಷರ್ ಕ್ರಿಯೇಟ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಸಾಕಷ್ಟು ತಂತ್ರಗಳನ್ನು ಮಾಡಲಾಗಿತ್ತು. ಆ ತಂತ್ರಗಳು ಏನೆಲ್ಲ ಮಾಡಿದರೋ ಅದರ ಆಧಾರದ ವಿಚಾರದಲ್ಲಿ ಈಗ ತನಿಖೆ ನಡೀತಾ ಇರೋದು. ಪ್ರಮುಖವಾಗಿ ಕೇರಳದ ಯೂಟ್ಯೂಬರ್ಗಳಿಗೆ ತನಿಖೆಗೆ ಹಾಜರಾಗೋದಕ್ಕೆ ಹೇಳ್ತಾ ಇರೋದು, ಒಂದಿಷ್ಟು ಜನ ಕೇರಳ ಮೂಲದವರು ಕೂಡ ಇದರಲ್ಲಿ ಶಾಮೀಲಾಗಿರುವಂಥ ಅನುಮಾನಗಳು ವ್ಯಕ್ತವಾಗ್ತಾ ಇರೋದು, ಎಲ್ಲವೂ ಕೂಡ ಇದೇ ಕಾರಣಕ್ಕೆ ಆಗ್ತಾ ಇರೋದು. ಸೊ ಇದರ ಜೊತೆಗೆ ಈ ಗ್ಯಾಂಗ್ ಏನಿದೆ, ಈ ಪ್ರಕರಣವನ್ನ ಯಾವಾಗ ಕರ್ನಾಟಕ ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನುವಂಥದ್ದು ಫೀಲ್ ಆಯಿತು ಇವರಿಗೆ. ಯಾಕಂದ್ರೆ ಇವರು ಜುಲೈ 11ಕ್ಕೆ ಬಂದು ಕೋರ್ಟಿಗೆ ಹಾಜರಾಗ್ತಾರೆ, ಅಲ್ಲಿ ಬಂದು ಒಂದು ಬುರುಡೆಯನ್ನ ತೆಗೆದುಕೊಂಡು ಬಂದು ಹಾಜರುಪಡಿಸ್ತಾರೆ. ಆದರೂ ಕೂಡ ಸರ್ಕಾರ ಇದನ್ನು ಬಹಳ ದೊಡ್ಡದಾಗಿ ಇದನ್ನ ಸ್ವೀಕಾರ ಮಾಡುತ್ತೆ, ಒಂದು ವಿಶೇಷ ತನಿಖಾ ಸಂಸ್ಥೆಯನ್ನು ಅದಕ್ಕೋಸ್ಕರ ರೆಡಿ ಮಾಡುತ್ತೆ ಅನ್ನುವಂಥ ರೀತಿಯ ನಿರೀಕ್ಷೆಗಳು ಈ ಗ್ಯಾಂಗ್ನಲ್ಲಿ ಇತ್ತು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದಿಯಾಗಿ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಯಾವುದೇ ಪೂರಕವಾದ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ ಇವರಿಗೆ ಬೇಕಾದ ರೀತಿಯಲ್ಲಿ. ಹಾಗಾಗಿ ಇವರು ನೆರೆಯ ಕೇರಳ ರಾಜ್ಯಕ್ಕೆ ಸಂಪರ್ಕ ಮಾಡ್ತಾರೆ. ಕೇರಳ ರಾಜ್ಯದ ರಾಜಕಾರಣಿಗಳ ಮೂಲಕ ಒಂದು ಬಾಹ್ಯ ಪ್ರೆಷರ್ವನ್ನ ಕ್ರಿಯೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದರ ಭಾಗವಾಗಿ ಕೇರಳ ರಾಜ್ಯದ MP, Rajya Sabha ಸದಸ್ಯ, ಕಮ್ಯುನಿಸ್ಟ್ ಪಾರ್ಟಿಯ ರಾಜಕಾರಣಿ ಆಗಿರುವಂತಹ ಸಂತೋಷ್ ಕುಮಾರ್ ಅವರನ್ನ ಮೀಟ್ ಮಾಡ್ತಾರೆ. ಈ ಸಂದರ್ಭ ಈ ಬುರುಡೆಯನ್ನ ಕೂಡ ಅವರ ಹತ್ರ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಅಲ್ಲಿ ಹೋಗಿ ಈ ತರ ಎಲ್ಲ ವಿಚಾರಗಳನ್ನ ಹೇಳ್ತಾರೆ. ಅನೇಕ ದಾಖಲೆಗಳು, ಈ ಹಿಂದೆ ಇದ್ದಂತಹ ಗಂಭೀರವಾದ ಆರೋಪಗಳು, ನಡೆದಂತಹ ಘಟನೆಗಳು ಎಲ್ಲದರ ಬಗ್ಗೆ ಕೂಡ ಅವರ ಗಮನಕ್ಕೆ ಅವರು ತರ್ತಾರೆ. ಮತ್ತು ಸೌಜನ್ಯ ಹೋರಾಟ ಕೂಡ ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗಿತ್ತು ಅನ್ನೋದರ ಬಗ್ಗೆಯೂ ಕೂಡ ಅವರಿಗೆ ಮನವರಿಕೆ ಮಾಡ್ತಾರೆ. ಇದಾದ ಬೆನ್ನಲ್ಲೇ ಅಂದ್ರೆ ಜುಲೈ 16ಕ್ಕೆ ಆತ ಇಲ್ಲಿಗೆ ಮಹಜರಿಗೆ ಬರ್ತಾನೆ. ಮಹಜರಿಗೆ ಬಂದ ಸಂದರ್ಭ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಅದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ. ಆ ಬಳಿಕ ಪ್ರಕರಣ ಬಹಳ ದೊಡ್ಡ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ.
ಇವರು ದೊಡ್ಡ ಆಕ್ರೋಶಗಳನ್ನ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆಯ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಹಾಕ್ತಾ ಹೋಗ್ತಾರೆ. ಕೇರಳ ರಾಜ್ಯ ಇದರಲ್ಲಿ ಇಂಟರ್ಫಿಯರ್ ಆಗಬೇಕು, ಕೇರಳ ಸರ್ಕಾರ ಇದರಲ್ಲಿ ಇಂಟರ್ಫಿಯರ್ ಆಗಬೇಕು ಅನ್ನುವಂಥ ರೀತಿಯ ಆಗ್ರಹಗಳು ಕೂಡ ವ್ಯಕ್ತವಾಗುತ್ತೆ. ಕೇರಳ ಸರ್ಕಾರ SITಯನ್ನು ಫಾರ್ಮ್ ಮಾಡಬೇಕು ಅನ್ನುವಂಥ ರೀತಿಯ ಚರ್ಚೆಗಳು ಕೂಡ ಮುನ್ನೆಲೆಗೆ ಬರುತ್ತೆ. ಅಂದ್ರೆ ಸರ್ಕಾರಕ್ಕೆ ಒಂದು ಪ್ರೆಷರ್ ಕ್ರಿಯೇಟ್ ಮಾಡುವಂಥ ರೀತಿಯಲ್ಲಿ ಈ ಸಮಯದಲ್ಲಿ ಅಂದ್ರೆ ಆದಿತ್ಯವಾರದಂದು ಈ ಪ್ರಕರಣ SITಗೆ ಹೋಗುತ್ತೆ, SIT form ಆಗುತ್ತೆ. ಶನಿವಾರದ ದಿವಸ ಈ ಕೇರಳ ರಾಜ್ಯದ MP Santosh Kumar ಗೃಹ ಸಚಿವ ಅಮಿತ್ ಶಾಗೂ ಕೂಡ ಪತ್ರವನ್ನ ಬರೆದಿರ್ತಾರೆ. ಅಂದ್ರೆ ಈ ಪ್ರಕರಣವನ್ನ NIAಗೆ ವಹಿಸಬೇಕು, ಬಹಳ ಗಂಭೀರ ಪ್ರಕರಣಗಳು, ಕೊಲೆ ಪ್ರಕರಣಗಳೆಲ್ಲ ಇಲ್ಲಿ ಇದೆ ಅನ್ನುವಂಥ ರೀತಿಯಲ್ಲಿ ಅವರು ಪತ್ರವನ್ನ ಬರೀತಾರೆ. ಈ ಕೂಡಲೇ ಮರುದಿನ ಸರ್ಕಾರ ಕೂಡ ಎಚ್ಚೆತ್ತುಕೊಂಡು SITಯನ್ನ ಫಾರ್ಮ್ ಮಾಡುತ್ತೆ. ಅಂದ್ರೆ ಈ ಟೀಮ್ ಸಂತೋಷ್ ಕುಮಾರ್ ಅನ್ನ ಕೂಡ ಮೀಟ್ ಮಾಡಿರುತ್ತೆ. ಆ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಿಷ್ಟು ದಿನ ದಾಖಲೆ ದಾಖಲೆ ಅಂತ ಹೇಳಿದ್ರು, ಅದೇ ದಾಖಲೆ ಇದೇ ಮಾಸ್ಕ್ ಮ್ಯಾನ್ ಅನ್ನ ಕರೆದುಕೊಂಡು ಹೋಗಿ ಅವರ ಮುಂದೆ ಎಲ್ಲ ವಿಚಾರವನ್ನ ಕೂಡ ಹೇಳಿರ್ತಾರೆ. ಈ ವಿಚಾರದಲ್ಲಿ ಈಗ ಸಂತೋಷ್ ಕುಮಾರ್ ವಿಚಾರ ಕೂಡ ಮುನ್ನೆಲೆಗೆ ಬಂದಿದೆ. ಅಂದ್ರೆ SITಗ ಗಿರೀಶ್ ಮಠಣ್ಣವರ, ಜಯಂತ್ ಟಿ, ಚಿನ್ನಯ್ಯ, ಯೂಟ್ಯೂಬರ್ ಅಭಿಷೇಕ್ ವಿಚಾರಣೆಯನ್ನ ಮಾಡೋ ಸಂದರ್ಭ ಅವರೆಲ್ಲೆಲ್ಲ ಭೇಟಿ ನೀಡಿದ್ರು ಅಂತ, ಅದು ದೆಹಲಿಗೆ ಹೋಗಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಿದೆ. ಇದರ ಜೊತೆಗೆ ಸಂತೋಷ್ ಕುಮಾರನ್ನ ನಾವು ಮೀಟ್ ಮಾಡಿದ್ವಿ, ಯಾರೆಲ್ಲ ಪ್ರಭಾವಿಗಳನ್ನ ಮೀಟ್ ಮಾಡಿದಿರಿ ಅನ್ನುವಂಥ ರೀತಿಯ ಪ್ರಶ್ನೆಯನ್ನ ಕೇಳಿದ ಸಂದರ್ಭ ಸಂತೋಷ್ ಕುಮಾರನ್ನ ಕೂಡ ನಾವು ಮೀಟ್ ಮಾಡಿದೀವಿ ಅನ್ನುವಂಥ ಮಾಹಿತಿಯನ್ನ ಇದೀಗ ಆ ಗ್ಯಾಂಗ್ ಬಿಚ್ಚಿಟ್ಟಿದೆ. ಸೊ ವಿಚಾರಣೆಯನ್ನ ಇನ್ನಷ್ಟು ತೀವ್ರಗೊಳಿಸಲಾಗ್ತಾ ಇದೆ. ಈಗ ಸಂತೋಷ್ ಕುಮಾರ್ ಕೇವಲ ಪತ್ರವನ್ನ ಮಾತ್ರ ಬರ್ದಿರೋದ ಅಥವಾ ಹೈಕಮಾಂಡ್ ಲೆವೆಲ್ ಅಂದ್ರೆ ಕೇಂದ್ರ ಸರ್ಕಾರದ ಲೆವೆಲ್ನಲ್ಲಿ ಯಾರಿಗಾದ್ರೂ ಈ ವಿಚಾರದ ಬಗ್ಗೆ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡೋದು ಅಥವಾ ಇವರ